ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಿನ್ನೆಯ ವಿಡಿಯೋದಲ್ಲಿ ಕುಂಭಮೇಳವನ್ನು ಯಾವ್ಯಾವ ಸರ್ಕಾರ ಇದ್ದಾಗ ಯಾವ ಯಾವ ರೀತಿ ನಡೆಸಿತ್ತು, ಯಾವ್ಯಾವ ಸರ್ಕಾರ ಇದ್ದಾಗ ಏನೆಲ್ಲ ಅವಘಡಗಳು ಸಂಭವಿಸಿದ್ವು, ಹೇಗೆಲ್ಲ ಹಣವನ್ನು ದುರುಪಯೋಗ ಮಾಡಿದ್ರು, ಈ ಬಾರಿಯ ಕುಂಭಮೇಳ ಯಾವ ರೀತಿ ಏನೆಲ್ಲ ವ್ಯವಸ್ಥೆಗಳು ಆಗಿವೆ ಅನ್ನೋದನ್ನು ತಿಳಿಸಿದ್ದೆ. ಅದೇ ವಿಡಿಯೋದ ಮುಂದುವರಿದ ಭಾಗದಲ್ಲಿ prayagraj ನಲ್ಲಿ ಭದ್ರತೆ ಹೇಗಿದೆ, ಎಷ್ಟು ಜನರಿಗೆ ಅಲ್ಲಿ ಕೆಲಸ ಸಿಕ್ಕಿದೆ, ಟೆಂಪಲ್ ರೆವಿನ್ಯೂ ಅನ್ನೋದನ್ನು Yogi Adityanath ಹೇಗೆ ಬೆಳೆಸ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈ ಮಹಾಕುಂಭಕ್ಕೆ ಭದ್ರತೆ ವ್ಯವಸ್ಥೆ ಅತಿ ಮುಖ್ಯ. ಆ ದಿಕ್ಕಿನಲ್ಲಿ Yogi Adityanath ಅವರ ಟ್ರ್ಯಾಕ್ ರೆಕಾರ್ಡ್, ಅದರಲ್ಲೂ ಸೆಕ್ಯೂರಿಟಿ ವಿಷಯದಲ್ಲಿ ಹೇಳಬೇಕಾ, ಅತ್ಯದ್ಭುತವಾಗಿದೆ. ಈ ಸಲ ಈ ಕುಂಭಮೇಳದಲ್ಲಿ ಅಡ್ವಾನ್ಸ್ ಸರ್ವೇಲೆನ್ಸ್ ಸಿಸ್ಟಮ್ಸ್ ಹಾಕಲಾಗಿದೆ. ಜೊತೆಗೆ AI power crowd density tour monitoring ಮತ್ತು ಫೇಶಿಯಲ್ ರೆಕಗ್ನೇಷನ್ ಟೆಕ್ನಾಲಜಿಯನ್ನು ಉಪಯೋಗಿಸಲಾಗಿದೆ. 1000 CCTV camera, ಡ್ರೋನ್ಗಳನ್ನು ಏರ್ ಸರ್ವೆಲೆನ್ಸ್ ಕೂಡ ಹಾಕಿದ್ದಾರೆ. ಈ ಮಹಾಕುಂಭದಲ್ಲಿ ಮೊದಲ ಬಾರಿಗೆ ನೀರಿನ ಒಳಗೆ ಅಂಡರ್ ವಾಟರ್ ಡ್ರೋನ್ಗಳನ್ನು ಬಳಸಲಾಗಿದೆ. ಅದು ಕೂಡ 24 ಗಂಟೆಗಳ ಸರ್ವೀಸನ್ನು ಕೊಡೋ ರೀತಿ. ಸೈಬರ್ ಹೆಲ್ಪ್ ಡೆಸ್ಕ್ ಜೊತೆಗೆ 56 ಸೈಬರ್ ವಾರಿಯರ್ಸ್ ಆನ್ಲೈನ್ ಬೆದರಿಕೆಗಳನ್ನು ಮಾನಿಟರ್ ಮಾಡೋಕ್ಕೆ ನಿಯೋಜಿಸಲಾಗಿದೆ. ಬಹಳಷ್ಟು ಮಲ್ಟಿ ಡಿಸಾಸ್ಟರ್ ವೆಹಿಕಲ್ ವ್ಯವಸ್ಥೆ ಆಗಿದೆ. ಯಾವುದೇ ನೈಸರ್ಗಿಕ ತೊಂದರೆಗಳಿಂದ ಹಿಡಿದು ರಸ್ತೆ ಅಪಘಾತಗಳವರೆಗೆ ಎಲ್ಲವನ್ನ ಹ್ಯಾಂಡಲ್ ಮಾಡಬಹುದು. ಇದರ ಜೊತೆಗೆ ಯೋಗಿ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಸೇರಿ ಸ್ಪೆಷಲ್ ರೈಲಿನ ವ್ಯವಸ್ಥೆಗಳನ್ನು ಮಾಡಿದೆ. ಅದು ಕೂಡ prayagraj ಗೆ ಬರೋಕ್ಕೆ ಯಾವುದೇ ಭಕ್ತಾದಿಗಳಿಗೆ ತೊಂದರೆ ಆಗಬಾರದು ಅಂತ. ಈ ಎಲ್ಲ ಪ್ರಯತ್ನಗಳು ಈ ಕುಂಭಮೇಳವನ್ನು ಆಧ್ಯಾತ್ಮಿಕದ ಜೊತೆಗೆ ಆರ್ಥಿಕತೆಯ ಶಕ್ತಿ ಕೇಂದ್ರವಾಗಿ ಮಾಡುತ್ತೆ. ಅದು ಹೇಗೆ ಅಂದರೆ ಗೆಳೆಯರೆ, 2025ರ ಮಹಾಕುಂಭಮೇಳ ಭಾರತಕ್ಕೆ ನೇರವಾಗಿ ಬಹಳ ದೊಡ್ಡ ಆರ್ಥಿಕತೆಗೆ ಬೂಸ್ಟ್ ಕೊಡುತ್ತೆ. ಅದು 100 ಇಲ್ಲ 200 ಕೋಟಿ ಅಲ್ಲ, ಬರೋಬ್ಬರಿ 2 ಲಕ್ಷ ಕೋಟಿಗಿಂತ ಜಾಸ್ತಿ. ಯಾಕಂದರೆ 2019ರಲ್ಲಿ 1.2 ಲಕ್ಷ ಕೋಟಿ ಇತ್ತು. ಕೇವಲ ಉತ್ತರ ಪ್ರದೇಶವೊಂದಕ್ಕೆ 25,000 ಕೋಟಿ ಎಕನಾಮಿ ಬೂಸ್ಟ್ ಸಿಗುತ್ತೆ. ಈ 25,000 ಕೋಟಿ ದುಡ್ಡು ಬರುತ್ತಲ್ಲ, ಅದರಲ್ಲಿ ಪಾಕಿಸ್ತಾನವನ್ನು 4-5 ಸಲ ನಾವು ಕೊಂಡ್ಕೊಳ್ಬಹುದು. ಅಷ್ಟು ಹಣ ಉಳಿತಾಯ ಆಗುತ್ತೆ. ವಾಸ್ತವವಾಗಿ ಈ ರಿಪೋರ್ಟ್ ನೋಡಿದರೆ ಒಂದು ಮಹಾಕುಂಭಕ್ಕೆ 8,000 ಕೋಟಿ ಖರ್ಚು ಮಾಡಲಾಗತ್ತೆ. ಜನಸಂದಣಿಯನ್ನು ಅಷ್ಟರ ಮಟ್ಟಿಗೆ ನಿರೀಕ್ಷೆ ಮಾಡಲಾಗಿದೆ. ಇದರಿಂದ ಒಟ್ಟು ರೆವಿನ್ಯೂ 3 ಲಕ್ಷ ಕೋಟಿಗೂ ಜಾಸ್ತಿ ಹೋಗುತ್ತೆ. ಈ ದುಡ್ಡಲ್ಲೂ ಬಾಂಗ್ಲಾದೇಶವನ್ನು 3-4 ಸಲ ಖರೀದಿ ಮಾಡಬಹುದು. ಒಂದು ಸಲ ಹೋಲಿಕೆ ಮಾಡೋಣ 2013ರ ಕುಂಭಮೇಳಕ್ಕೆ. ಅದು ಸಮಾಜವಾದಿ ಸರ್ಕಾರ ಆಯೋಜಿಸಿದ್ದು. ಆ ಕುಂಭಮೇಳದಲ್ಲಿ ಕೇವಲ 12,000 ಕೋಟಿ ದುಡಿದಿತ್ತು.
ಅದು ಕೂಡ ಹೋಟೆಲ್, ಮೂಲಸೌಕರ್ಯ ಮತ್ತು ವಿಮಾನ ಎಲ್ಲ ರೆವಿನ್ಯೂ ಸೇರಿ. ಈಗ ಈ ಸಂದರ್ಭದಲ್ಲಿ ರೆವಿನ್ಯೂ ಜನರೇಟ್ ಆಗೋದು ಚಿಕ್ಕ ಮಾರಾಟಗಾರರಿಗೆ, ಟೆಂಪೋ ಚಾಲಕರಿಗೆ, ಅಂಗಡಿ ಮಾಲೀಕರಿಗೆ, ದೇವಸ್ಥಾನದ ಹತ್ರ ಹೂ ಮಾರಾಟ ಮಾಡೋರಿಗೆ, ಕ್ಯಾಮ್ರಾಮ್ಯಾನ್, ಬೋಟ್ ಆಪರೇಟರ್ ಮತ್ತು ಹೋಟೆಲ್ ಉದ್ಯಮದಿಂದ ಸ್ಥಳೀಯ ಆರ್ಥಿಕತೆ ಉತ್ತಮ ಆಗುತ್ತೆ. ಜೊತೆಗೆ ಕುಂಭಮೇಳ ನಡೀತಿರೋ ಅಕ್ಕಪಕ್ಕದ ಸ್ಥಳಗಳಿಗೆ ಪೂರ್ತಿ ಮೂಲಸೌಕರ್ಯ ಒಂದು ದೊಡ್ಡ ಆರ್ಥಿಕತೆಗೆ ಬೂಸ್ಟ್ ಕೊಡುತ್ತೆ. ಕೇವಲ 5,500 ಕೋಟಿಯನ್ನ ಮೋದಿ ಸರ್ಕಾರ ಮೂಲ ಸೌಕರ್ಯಗಳಿಗೆ ಕೊಟ್ಟಿದೆ. ಇನ್ನು ಮಹಾಕುಂಭಮೇಳದ ಅಕ್ಕಪಕ್ಕದ ಧಾರ್ಮಿಕ ಸ್ಥಳಗಳು ಅಂದರೆ ವಾರಣಾಸಿ, ಅಯೋಧ್ಯ, ಮಥುರಾ ಇಂತಹ ಸ್ಥಳಗಳಿಗೆ ಬಹಳಷ್ಟು ಉಪಯೋಗ ಆಗತ್ತೆ. ಮಹಾಕುಂಭದಿಂದ ಹೊಸ ಅವಕಾಶಗಳು ಸಿಗುತ್ತವೆ. ಉತ್ತರ ಪ್ರದೇಶ ಟೂರಿಸಂನಿಂದ ಕುಂಭಮೇಳದ ವ್ಯವಸ್ಥೆ ಮಾಡೋಕೆ ಶುರು ಆದಾಗಿನಿಂದ ಇಲ್ಲಿಯವರೆಗೆ 45,000 ಕುಟುಂಬಗಳಿಗೆ ಕೆಲಸ ಸಿಕ್ಕಿದೆ. ಇದನ್ನು ಬಿಟ್ಟು ರಾಜ್ಯ ಸರ್ಕಾರ ಜಾಹೀರಾತು ಮತ್ತು ಮಾರುಕಟ್ಟೆಗಳಿಂದ ಕೋಟ್ಯಾಂತರ ಉಪಯೋಗ ಆಗ್ತಿದೆ. ಭಾರತದ ದೊಡ್ಡ ದೊಡ್ಡ ಕಂಪನಿಗಳು, ಉದ್ಯೋಗಿಗಳು ಈಗಾಗಲೇ 45 ದಿನಗಳಿಗೆ ಮಹಾಕುಂಭದಲ್ಲಿ ಬ್ರ್ಯಾಂಡಿಂಗ್ ಮತ್ತು ಮಾರ್ಕೆಟಿಂಗ್ ಕಡಿಮೆ ಅಂದರೆ 3,000 ಕೋಟಿಯನ್ನು ಖರ್ಚು ಮಾಡೋಕೆ ತಯಾರಾಗಿದ್ದಾರೆ. ಉತ್ತರ ಪ್ರದೇಶ ಸರ್ಕಾರ ಭಾರತದ ಸಾಂಸ್ಕೃತಿಕ ಐಡೆಂಟಿಟಿಯನ್ನು ಯುಪಿಯಲ್ಲಿ ಆಗೋ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಯನ್ನು ಇಡೀ ವಿಶ್ವದ ಮುಂದೆ ತೋರಿಸಿದ ಹಾಗೆ ಆಗತ್ತೆ. 10-12 ವರ್ಷದ ಹಿಂದಿನ ಉತ್ತರ ಪ್ರದೇಶ ಈಗಿನ ಉತ್ತರ ಪ್ರದೇಶಕ್ಕೆ ಬಹಳಷ್ಟು ವ್ಯತ್ಯಾಸ ಇದೆ. ಯಾವುದೇ ಭಕ್ತಾದಿಗಳು, ಟೂರಿಸ್ಟ್ ಅಲ್ಲಿಗೆ ಬಂದಾಗ ಈ ಬದಲಾವಣೆಯನ್ನು ನೋಡಿದರೆ ದೇಶ ವಿದೇಶದ ಜನ ಪದೇ ಪದೇ ಧಾರ್ಮಿಕ ಕ್ಷೇತ್ರಕ್ಕೆ ಪ್ರವಾಸಕ್ಕೆ ಬರ್ತಾರೆ. ಇದರಿಂದ ಭಾರತದ ಪ್ರಮುಖ ದೊಡ್ಡ ಆರ್ಥಿಕತೆಗೆ ಬೂಸ್ಟ್ ಸಿಗುತ್ತೆ. ಈ ಮಾತನ್ನ ಖುದ್ದು ಪ್ರಧಾನಿ ಮೋದಿ ಅವರೇ ಹೇಳಿದ್ರು. ಆದರೆ ಇದು ಕೇವಲ ಕುಂಭಮೇಳದ ಮಾತಲ್ಲ, ಭಾರತದ ಧಾರ್ಮಿಕ ಪ್ರವಾಸಕ್ಕೆ ದೊಡ್ಡ ಬಲ ಕೂಡ ಕಂಡ್ರೆ. ಯಾಕಂದ್ರೆ ಧಾರ್ಮಿಕ ಸ್ಥಳ ಅಂದ್ರೆ ಕೇವಲ ಕುಂಭಮೇಳ ನಡೆಯೋ ಜಾಗ ಮಾತ್ರ ಅಲ್ಲ, ಬೇರೆ ದೇವಸ್ಥಾನಗಳು, ಧಾರ್ಮಿಕ ಜಾಗಗಳು ಇದೆಲ್ಲದರ ಆರ್ಥಿಕತೆಯನ್ನ ಮೇಲಕ್ಕೆ ತೆಗೆದುಕೊಂಡು ಹೋಗುತ್ತೆ. ಸುಲಭವಾಗಿ ಅಂದ್ರೆ ಟೆಂಪಲ್ ಎಕನಾಮಿ ಅಂತ ಹೇಳಬಹುದು. ಟೆಂಪಲ್ ಎಕನಾಮಿ ಭಾರತದ ಆರ್ಥಿಕತೆಯಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ವಹಿಸಿದೆ. NSSO survey ಪ್ರಕಾರ ಟೆಂಪಲ್ ಎಕನಾಮಿಯ ವ್ಯಾಲ್ಯೂ 3.02 ಲಕ್ಷ ಕೋಟಿ, ಅಂದರೆ $40 ಬಿಲಿಯನ್, ಭಾರತದ GDPಯ 3%ನಷ್ಟು. ಇನ್ನೊಂದು ಸರ್ವೆ ಹೇಳುತ್ತೆ 4ರಲ್ಲಿ ಒಬ್ಬ ಭಾರತೀಯ ಹಿಂದೂ ಸ್ಥಳಗಳಿಗೆ ಭೇಟಿ ಮಾಡ್ತಾರೆ ಅಂತ. ಈ ಎಕನಾಮಿಯನ್ನು ಮುಂದುವರಿಸಬೇಕು. ಆದರೆ ಹಿಂದಿನ ಸರ್ಕಾರ ಇದನ್ನೆಲ್ಲ ಮುಗಿಸೋ ಪ್ರಯತ್ನ ಮಾಡಿತ್ತು. ಇದೇನು ಇಂದು ನಿನ್ನೆಯ ವಿದ್ಯಮಾನ ಅಲ್ಲ ಕಣ್ರಿ, ಸ್ವಾತಂತ್ರ್ಯ ಸಿಕ್ಕಾಗಿಂದ ಇದೇ ನಡೀತಿದೆ. 1951ರಲ್ಲಿ ಸೋಮನಾಥ ದೇವಾಲಯವನ್ನು ನವೀಕರಿಸೋಕೆ ಫಂಡಿಂಗ್ ಅವಶ್ಯಕತೆ ಇತ್ತು. ಆದರೆ ನೆಹರು ಹಣವನ್ನು ಕೊಡಲಿಲ್ಲ. ಕ್ರಿಕೆಟ್ ಆಡುವಾಗ ಕೊಹ್ಲಿ 7ನೇ ಸ್ಟಂಪ್ ಮೇಲೆ ಹೋಗೋ ಬಾಲನ್ನು ಒಂದು ಸಲ ಬಿಡಬಹುದು. ಆದರೆ congress ತನ್ನ ತಪ್ಪಿನಿಂದ ಬುದ್ಧಿಯನ್ನು ಕಲಿಯೋದೇ ಸಾಧ್ಯನೇ ಇಲ್ಲ ಬಿಡಿ. ಕಳೆದ ವರ್ಷ ನಮ್ಮ ಕರ್ನಾಟಕದಲ್ಲಿ congress ಸರ್ಕಾರ ಬಂತು. ಆಗ ಸಿದ್ದರಾಮಯ್ಯ ಸರ್ಕಾರ ಹೇಳುತ್ತೆ ದೇವಾಲಯದ ನವೀಕರಣಕ್ಕೆ ಫಂಡ್ ಕೊಡೋಕೆ ಆಗಲ್ಲ ಅಂತ.
ಇದನ್ನು ಸೈಡ್ಗಿಟ್ಬಿಡಿ. ಯೋಗಿಯ ಯೋಜನೆ ಜೊತೆಗೆ bjpಯ ಕೇಂದ್ರ ಸರ್ಕಾರ ಕೂಡ ಟೆಂಪಲ್ ಎಕಾನಮಿಯನ್ನು ಸೀರಿಯಸ್ ಆಗಿ ತಗೊಂಡಿದೆ. ಈಗಿನ ಸರ್ಕಾರ ಹಿಂದೂ ದೇವಾಲಯಗಳಲ್ಲಿ ಸರಿಯಾದ ವ್ಯವಸ್ಥೆ ಮಾಡ್ತಾ ಇದೆ. ಬಹಳಷ್ಟು ದೇವಾಲಯಗಳನ್ನು ನವೀಕರಿಸಿದೆ. ಈ ನವೀಕರಣ ಆಗಿರೋದು ಕೇವಲ ನಿರ್ಮಾಣದ ಮೇಲೆ ಆಗಿಲ್ಲ. ಟೆಂಪಲ್ ಎಕಾನಮಿಯ ವಿಶಾಲವಾದ ಅಂಶಗಳು ಭಾರತದ ಸಾಂಸ್ಕೃತಿಕ ಐಡೆಂಟಿಟಿಯನ್ನು ಪುನರುಜ್ಜೀವನಗೊಳಿಸ್ತಾ ಇದೆ. ಈಗಿನ ಸರ್ಕಾರ ದೇವಾಲಯಗಳ ಬಳಿ ಸರಿಯಾದ ಕಾರಿಡಾರ್ ಮಾಡಿದೆ. ದೇವಸ್ಥಾನಗಳಿಗೆ ಕನೆಕ್ಟ್ ಆಗೋ ರಸ್ತೆಗಳನ್ನು ದೊಡ್ಡದಾಗಿ ಅಗಲೀಕರಣ ಮಾಡಿದೆ. ದೇವಸ್ಥಾನದ ಅಂಗಳದಲ್ಲಿ ಹೋಟೆಲ್ಗಳಾಗಿವೆ. ದೇವಸ್ಥಾನಕ್ಕೆ ಹೋಗಿ ಬರೋಕೆ ಸರಿಯಾದ ಸಾರಿಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಇದರಿಂದ ಉತ್ತಮವಾದ ಫಲಿತಾಂಶ ಬರ್ತಾ ಇದೆ. ಇದರಿಂದ 2023-24ರಲ್ಲಿ 19.34 ಲಕ್ಷ ಕೋಟಿ ಬಂದಿದೆ. ಇದನ್ನು ಬಿಟ್ಟು ಕೇವಲ 6 ದೇವಸ್ಥಾನಗಳು 24,000 ಕೋಟಿ ಕ್ಯಾಶ್ ಕಲೆಕ್ಟ್ ಮಾಡಿವೆ. ಮಿನಿಸ್ಟ್ರಿ ಆಫ್ ಟೂರಿಸಂ ಡೇಟಾ ಪ್ರಕಾರ ಧರ್ಮದ ಪ್ರವಾಸ ಒಂದೇ 1400 ಮಿಲಿಯನ್ ಟೂರಿಸ್ಟ್ಗಳನ್ನು ಸೆಳೆದಿದೆ. ಹಿಂದೂಗಳ ಕಡೆಯಿಂದ 1.34 ಲಕ್ಷ ಕೋಟಿ ರೆವಿನ್ಯೂ ಬಂದಿದೆ. ನೀವು ನಂಬ್ತೀರೋ ಬಿಡ್ತೀರೋ, ಒಂದು ಅಂದಾಜಿನ ಪ್ರಕಾರ 2028ರವರೆಗೆ 69 ಬಿಲಿಯನ್ ರೆವಿನ್ಯೂ ಜನರೇಟ್ ಮಾಡಬಹುದು. ಇನ್ನೂ ಒಂದನ್ನು ಹೇಳಲಾಗ್ತಿದೆ, ಟೆಂಪಲ್ ಎಕನಾಮಿಯಿಂದ 2030ರಲ್ಲಿ 140 ಮಿಲಿಯನ್ ತಾತ್ಕಾಲಿಕ ಮತ್ತು ಶಾಶ್ವತ ಉದ್ಯೋಗಗಳು ಸಿಗ್ತವೆ ಅಂತ. ಬಹಳಷ್ಟು ಜನ ಕೇಳ್ತಿದ್ರು, ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂದರು ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ. ಉದ್ಯೋಗ ಸೃಷ್ಟಿ ಮಾಡೋದು ಅಂದರೆ ಕೇವಲ ಸರ್ಕಾರಿ ಕೆಲಸಗಳನ್ನ ಕೊಡೋದಲ್ಲ, ಇದು ಕೂಡ ಉದ್ಯೋಗ ಸೃಷ್ಟಿಯೇ. ಈಗ ಹೇಳ್ತಿರೋ ನಂಬರ್ಗಳು ರಾತ್ರೋರಾತ್ರಿ ಹುಟ್ಟಿಕೊಂಡಿದ್ದಲ್ಲ, ಇದರ ಹಿಂದೆ ಸರ್ಕಾರ ಸರಿಯಾದ ಪ್ಲಾನಿಂಗ್ ಮಾಡಿದೆ. 2014ರಲ್ಲಿ Ministry of Tourism Swadesh Darshan scheme ತಂದಿತ್ತು. ಇದರ ಅರ್ಥ ಇದೇ ಕಣ್ರಿ, ಧರ್ಮದ ಪ್ರವಾಸಗಳಿಗೆ ಹಿಂದೂ ದೇವಾಲಯಗಳನ್ನು ನವೀಕರಿಸಿ ಈಗ ಎಕನಾಮಿ ಮತ್ತು ಉದ್ಯೋಗ ಎರಡನ್ನ ಜನರೇಟ್ ಮಾಡ್ತಿವೆ. ಇದೇ ಪ್ರಾಜೆಕ್ಟ್ ಕೆಳಗೆ 75 ಯೋಜನೆಗಳನ್ನು ಮಾಡಲಾಗಿದೆ. ದೇಶ ಪೂರ್ತಿ ಎಲ್ಲ ರಾಜ್ಯದಲ್ಲೂ ಮೊದಲೇ ಆಗಿವೆ. ಇದಕ್ಕಾಗಿ ಅಂತ 5,292 ಕೋಟಿ ಈಗಾಗಲೇ ಮಂಜೂರು ಮಾಡಲಾಗಿದೆ. ಇದರಲ್ಲಿ Buddha circuit, heritage circuit, Himalayan circuit, Krishna circuit, Ramayana circuit, spiritual circuit, tribal circuit ಎಲ್ಲವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಕೆಲವು ಜಾಗಗಳಲ್ಲಿ ಕೆಲಸಗಳು ಮುಗಿದಿವೆ. ಉಜ್ಜಯಿನಿಯ ಶ್ರೀ ಮಹಾಕಾಲ್ ಕಾರಿಡಾರ್ ಅಭಿವೃದ್ಧಿಯಾಗಿದೆ. ಇನ್ನು ಇಂಟ್ರೆಸ್ಟ್ ಅಂದರೆ ಕಾರಿಡಾರ್ ನಡೆಯುವಾಗಲೇ, ಅಂದರೆ ಕೆಲಸ ನಡೆಯುವಾಗಲೇ 5 ಕೋಟಿ ಭಕ್ತಾದಿಗಳು ಬಂದು ಹೋಗಿದ್ದಾರೆ. ಕಾಶಿ ವಿಶ್ವನಾಥ ಕಾರಿಡಾರ್ ಅಭಿವೃದ್ಧಿಯಾಗಿದೆ. ಕಾರಿಡಾರ್ ಮಾಡೋಕೆ ಶುರು ಮಾಡಿದ ಮೇಲೆ 3 ವರ್ಷಗಳಲ್ಲಿ 19 ಕೋಟಿ ಭಕ್ತರು ಕಾಶಿಗೆ ಬಂದು ಹೋಗಿದ್ದಾರೆ. ಇನ್ನು 4 ಧಾಮಗಳನ್ನು ಕನೆಕ್ಟ್ ಮಾಡೋಕೆ ಚಾರ್ಧಾಮ್ ರೈಲ್ವೆ ಪ್ರಾಜೆಕ್ಟ್ ಕೆಲಸ ನಡೀತಾ ಇದೆ. ಈ ಪ್ರಾಜೆಕ್ಟ್ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್ ಮತ್ತು ಬದ್ರಿನಾಥ್ಗಳನ್ನು ಕೂಡಿಸುತ್ತೆ.
ಇದಕ್ಕೆ ಪರ್ಯಾಯವಾಗಿ ಚಾರಧಾಮ್ ಹೈವೇ ಕೆಲಸ ಮುಗಿದಿದೆ. ಇದು ಭಾರತದ ಎಕನಾಮಿಗೆ ಲಾಂಗ್ ಟರ್ಮ್ ನೇರ ಲಾಭವನ್ನು ಮಾಡಿಕೊಡುತ್ತೆ. ಇದರ ಜೊತೆಗೆ ರಾಮ ಮಂದಿರ ಕಳೆದ ವರ್ಷ ಉದ್ಘಾಟನೆ ಆಯಿತು, ಅದು ಎಲ್ರಿಗೂ ಗೊತ್ತಿದೆ. ಅಲ್ಲಿಯೂ 2024ರಲ್ಲಿ 135.5 ಮಿಲಿಯನ್ ದೇಶಿ ಮತ್ತು 3,153 ವಿದೇಶಿ ವಿಸಿಟರ್ಸ್ ಬಂದಿದ್ದರು. ಈಗ ರಾಮ ಮಂದಿರದ ಕಾರಣದಿಂದ ಅಯೋಧ್ಯ ಜಮೀನಿನ ಬೆಲೆ 10 ಪಟ್ಟು ಜಾಸ್ತಿಯಾಗಿದೆ. ಒಂದು ಎಸ್ಟಿಮೇಟ್ ಪ್ರಕಾರ ರಾಮ ಮಂದಿರ ಈ ವರ್ಷ 25,000 ಕೋಟಿ ರೆವಿನ್ಯೂ ಉತ್ಪಾದಿಸುತ್ತೆ. ಇದರ ಜೊತೆಗೆ ಮಂದಿರಕ್ಕೆ ಡೊನೇಷನ್ ಬರುತ್ತೆ. ಇದು ಆರ್ಥಿಕತೆಯಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. 2021ರಲ್ಲಿ ರಾಮ ಮಂದಿರಕ್ಕೆ 5,450 ಕೋಟಿ ಡೊನೇಷನ್ ರೂಪದಲ್ಲಿ ಕಲೆಕ್ಟ್ ಆಗಿತ್ತು. ಇದು ನಮ್ಮ ರಕ್ಷಣಾ ಬಜೆಟ್ಗಿಂತ ಹೆಚ್ಚು. ಇನ್ನು ತಿರುಪತಿ ತಿರುಮಲ ದೇವಸ್ಥಾನಕ್ಕೆ 3,023 ಕೋಟಿ ಡೊನೇಷನ್ ಬಂದಿದೆ. ವೈಷ್ಣೋದೇವಿ ಮಂದಿರಕ್ಕೆ 2,000 ಕೋಟಿ ಬಂದಿತ್ತು. ಅಂಬಾಜಿಗೆ 4,134 ಕೋಟಿ, ದ್ವಾರಕಕ್ಕೆ 1,172 ಕೋಟಿ, ಸೋಮನಾಥಗೆ 1,205 ಕೋಟಿ, ಇನ್ನು ಗೋಲ್ಡನ್ ಟೆಂಪಲ್ಗೆ 690 ಕೋಟಿ ಡೊನೇಷನ್ ಬಂದಿದೆ. ಇದು ಟೆಂಪಲ್ ಎಕನಾಮಿಯಿಂದ ಭಾರತಕ್ಕೆ ಆಗೋ ಉಪಯೋಗಗಳು. ಇನ್ನು ಕೆಲ ರಾಜ್ಯಗಳಿವೆ ಬಿಡಿ, ಅವರ ಹೆಸರುಗಳನ್ನು ಹೇಳೋದಕ್ಕೂ ನಾಚಿಕೆ ಆಗತ್ತೆ. ಅವರಿಗೆ ದೇವಸ್ಥಾನ ಬೇಕಾಗಿಲ್ಲ, ದೇವಸ್ಥಾನದ ಅಭಿವೃದ್ಧಿ ಬೇಕಾಗಿಲ್ಲ, ಮಾಡೋದು ಇಲ್ಲ ಬಿಡಿ. ಅಲ್ಲಿ ಬರೋ ಹಣ ಮಾತ್ರ ಬೇಕು. ಅದನ್ನು ತಗೊಂಡು ಹೋಗಿ ಮಸೀದಿಗಳಿಗೆ, ದರ್ಗಾಗಳಿಗೆ, ವಕ್ಫ್ ಬೋರ್ಡ್ ಪ್ರಾಪರ್ಟಿಗೆ ಬೇಲಿ ಹಾಕೊಳ್ಳಿ ಅಂತ ಕೊಡ್ತಾರೆ. ಅಲ್ಲಿಂದ ಯಾವ ರೆವಿನ್ಯೂ ಬರುತ್ತೆ ಹೇಳಿ? ಯಾವುದು ಬರಲ್ಲ. ಯಾಕಂದರೆ ಯಾವುದೇ ಮಸೀದಿ ದರ್ಗಾಗಳು ಸರ್ಕಾರಕ್ಕೆ ಲೆಕ್ಕ ಕೊಡಲ್ಲ, ಸರ್ಕಾರದ ಅಧೀನಕ್ಕೆ ಬರಲ್ಲ. ಅದೇ ದೇವಸ್ಥಾನಗಳ ನವೀಕರಣಕ್ಕೆ ಕೊಟ್ಟರೆ, ಅದನ್ನು ಅಭಿವೃದ್ಧಿ ಮಾಡಿದರೆ ರಾಜ್ಯಗಳು ಮತ್ತು ರಾಷ್ಟ್ರಗಳು ಅಭಿವೃದ್ಧಿ ಆಗ್ತವೆ. ಮಸೀದಿ ದರ್ಗಾಗಳಿಗೆ ಕೊಟ್ಟರೆ ಅದೆಲ್ಲ ಪಾಶ್ಚಿಮಾತ್ಯ ದೇಶಗಳನ್ನು ಸೇರುತ್ತೆ ಅಷ್ಟೇ. ಮತ್ತೆ ಮೊಘಲರ ಕೈ ಸೇರಿ ಮೊಘಲರು ಮತ್ತೆ ಆಳಬೇಕಾದಂತಹ ಪರಿಸ್ಥಿತಿ ಬರುತ್ತೆ, ಆಳ್ತಾರೆ ಇದೇ ಥರ ಆದರೆ. ನಮ್ಮ ರಾಜ್ಯದಲ್ಲೂ ಅದೇ ಗತಿ ಇರೋದು. ಇದು ಗೆಳೆಯರೆ, ಕುಂಭಮೇಳ ಮತ್ತು ಟೆಂಪಲ್ ಎಕಾನಮಿಯ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.